ಹೆಣ್ಣು ಮೌನವಾಗೇ ಇರ್ತಾಳೆ. ಅದರ ಅರ್ಥ ಆಕೆಯ ಮನಸ್ಸಲ್ಲಿ ತುಂಬ ನೋವಿದೆ ಅಂತ. ಆ ನೋವನ್ನು ಯಾರ ಹತ್ರನೂ ಹೇಳಿಕೊಳ್ಳಲಾಗದೇ ಇದ್ದಾಗ ತನ್ನ ತಾಯಿ ಥರ ಇರೋ ಪ್ರಕೃತಿ ಹತ್ರ ಬಂದು ಹೇಳಿಕೊಳ್ತಾಳೆ. ಪ್ರಕೃತಿ ಹತ್ರ ಮೌನವಾಗಿಯೇ ತನ್ನೆಲ್ಲ ನೋವುಗಳನ್ನು ಹೇಳಿಕೊಂಡು ನಿರಾಳವಾಗಿ ಬಿಡುತ್ತಾಳೆ. ಮೌನ ಹೆಣ್ಣಿಗೆ ಮೌನ ಒಂದು ರೀತಿಯ ನೋವು. ಮೌನ ಹೆಣ್ಣಿಗೆ ಭೂಷಣ. ಹಾಗೆ ಮೌನ ಹೆಣ್ಣಿನ ಮನಸ್ಸಿನ ನೋವನ್ನು ತಿಳಿದುಕೊಳ್ಳುವ ಸಾಧನ. ಹೆಣ್ಣು ಹೆಣ್ಣು ಮೌನದಲ್ಲೇ ಇರುತ್ತಾಳೆ, ಮೌನದಿಂದಲೇ ಉತ್ತರ ಕೊಡುತ್ತಾಳೆ, ಮೌನದಿಂದಲೇ ತನ್ನ ನೋವನ್ನು ಸಹಿತ ಹೊರಹಾಕುತ್ತಾಳೆ. ನಿಜ ಅಲ್ಲವೇ?